ಯಾವುದೇ ಕ್ಷಣದಲ್ಲಾದರೂ ಬಿಬಿಎಂಪಿ ಕಮಿಷನರ್ ಟ್ರಾನ್ಸ್ಫರ್ ಆಗುವಂತಹ ಸಾಧ್ಯತೆ ಇದೆ. ಹೆಚ್ಚುವರಿ ಹೊಣೆಗಾರಿಕೆ ನೀಡಿ ತುಷಾರ್ ಗಿರಿನಾಥ್ ಅವರನ್ನ ಟ್ರಾನ್ಸ್ಫರ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ, ವರ್ಗಾವಣೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ಅವರನ್ನ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಹೆಚ್ಚುವರಿ ಜವಾಬ್ದಾರಿಯನ್ನು ಕೊಟ್ಟು ಟ್ರಾನ್ಸ್ಫರ್ ಮಾಡಬಹುದು ಅನ್ನುವಂಥ ಒಂದು ವಿಚಾರ ಗೊತ್ತಾಗ್ತಾ ಇದೆ. ನಗರಾಭಿವೃದ್ಧಿ ಇಲಾಖೆಗೆ ತುಷಾರ್ ಅವರನ್ನ ವರ್ಗಾವಣೆ ಮಾಡುವಂತ ಸಾಧ್ಯತೆ ಇದೆ. ಇಲಾಖಾ ಹೆಚ್ಚುವರಿ ಕಾರ್ಯದರ್ಶಿಯಾಗಿ ತುಷಾರ್ ಗಿರಿನಾಥ್ ಅವರು ವರ್ಗ ಆಗಬಹುದು. ಇದೇ ತಿಂಗಳಾಂತ್ಯದ ಸಂದರ್ಭದಲ್ಲಿ ನಿವೃತ್ತರಾಗ್ತಾ ಇದ್ದಾರೆ ಉಮಾಶಂಕರ್ ಅವರು. ಸೊ ಹಾಗಾಗಿ ಆ ಸ್ಥಾನಕ್ಕೆ ತುಷಾರ್ ಗಿರಿನಾಥ್ ಅವರನ್ನ ವರ್ಗಾವಣೆ ಮಾಡಬಹುದು. ಹೆಚ್ಚುವರಿ ಜವಾಬ್ದಾರಿ ಇದು. ಬಿಬಿಎಂಪಿ ಆಡಳಿತಗಾರ ಹುದ್ದೆಯಲ್ಲೂ ಸಹ ಕಾರ್ಯನಿರ್ವಹಿಸುವಂತ ಸಾಧ್ಯತೆ ಇದೆ. ಸೊ ಸರ್ಕಾರದ ಮಟ್ಟದಲ್ಲಿ ತುಷಾರ್ ಅವರ ಸ್ಥಾನಕ್ಕೆ ಭಾರಿ ಪೈಪೋಟಿ ನಡೀತಾ ಇದೆ. ಹಿರಿಯ ಐಎಎಸ್ಗಳಾದಂಥ ಮಣಿವಣ್ಣನ್ ಹಾಗೆ ಮಹೇಶ್ವರ ರಾವ್, ಪಂಕಜ್ ಕುಮಾರ್ ಪಾಂಡೆ ಮೂವರ ಮಧ್ಯೆ ಯಾರಿಗೆ ಬೇಕಾದರೂ ಜವಾಬ್ದಾರಿಯನ್ನು ಕೊಡ್ಬೋದು. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ ಮಣಿವಣ್ಣನ್ ಅವರು. ಇಂಧನ ಇಲಾಖೆಯ ಕಾರ್ಯದರ್ಶಿಯಾಗಿದ್ದಾರೆ ಪಂಕಜ್ ಕುಮಾರ್ ಪಾಂಡೆ ಅವರು. ಮುಖ್ಯ ಆಯುಕ್ತರಾಗಿ 3 ವರ್ಷ ಕೆಲಸ ಮಾಡಿದ್ದಾರೆ ತುಷಾರ್ ಗಿರಿನಾಥ್ ಅವರು. ಸೊ ಹೀಗಾಗಿ ಅವರನ್ನ ಬೇರೆ ಒಂದು ಹುದ್ದೆಗೆ ವರ್ಗಾವಣೆ ಮಾಡಬಹುದು ಅನ್ನುವಂಥದ್ದು. ಮೊದಲು ಅವರನ್ನ ವರ್ಗಾವಣೆ ಮಾಡಿ ಅದಾದ್ಮೇಲೆ ಈ ಸ್ಥಾನದಲ್ಲಿ ರಿಲೀವ್ ಪಡ್ಕೊಂಡು ಆ ಖಾಲಿ ಆಗುವಂಥ ಸ್ಥಾನಕ್ಕೆ ಯಾರನ್ನಾದ್ರೂ ಬೇರೆಯವರನ್ನ ನೇಮಕ ಮಾಡಬಹುದು ಅಂತ. ಆ ಖಾಲಿ ಆಗುವಂಥ ಸ್ಥಾನದ ಮೇಲೆ, ಅಂದ್ರೆ ಬಿಬಿಎಂಪಿ ಕಮಿಷನರ್ ಹುದ್ದೆಯ ಮೇಲೆ ಮೂವರು ಈಗ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಪ್ರಮುಖವಾಗಿ ಮಣಿವಣ್ಣನವರಾಗಿರಬಹುದು, ಮಹೇಶ್ವರರಾವ್ ಆಗಿರ್ಬೋದು, ಪಂಕಜ್ ಕುಮಾರ್ ಪಾಂಡೆ ಅವರಾಗಿರಬಹುದು. ಸೊ ಈ ಮೂವರ ಪೈಕಿ ಯಾರನ್ನಾದರೂ ತುಷಾರ್ ಗಿರಿನಾಥ್ ಅವರ ಸ್ಥಾನಕ್ಕೆ ಕರ್ಕೊಂಡು ಬರ್ಬೋದು. ತುಷಾರ್ ಗಿರಿನಾಥ್ ಅವರನ್ನ ಬೇರೆ ಸ್ಥಾನಕ್ಕೆ ವರ್ಗಾವಣೆ ಮಾಡುವಂತ ಸಾಧ್ಯತೆ ಇದೆ.